ನಾವು ಯಾವ ಬೆದರಿಕೆಗೂ ಬಗ್ಗವರಲ್ಲ ನಿಷೇಧ ಮಾಡ್ತೀವಿ ಅಂತೇಳಿ ವಾಣಿಜ್ಯ ಮಂಡಳಿಯರು ಹೇಳಿದ್ದಾರೆ ನಿಷೇಧ ಮಾಡಲಿ ಕನ್ನಡಕ್ಕಿಂತ ದೊಡ್ಡವರು ಯಾರೂ ಇಲ್ಲ ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ ಕನ್ನಡಕ್ಕೆ ಅವಮಾನ ಮಾಡೋದು ನಮ್ಮ ತಾಯಿಗೆ ಅವಮಾನ ಮಾಡೋದು ಒಂದೇ ಇವತ್ತು ಕೂಡ ನಾನು ಕ್ಷಮೆ ಕೇಳಲ್ಲ ಉದ್ಧಟನತನ ತೋರಿಸ್ತಾ ಇದ್ದಾರೆ ಅವರಂಥ ಹಿರಿಯ ನಟನಿಗೆ ಈ ಥರ ಶೋಭೆ ತರಲ್ಲ ಅವರ ಚಲನಚಿತ್ರಗಳಿಗೆ ನಾವು ಗೌರವಿಸ್ತೀವಿ ಆದರೆ ಅವ್ರ ಮಾತಿಗೆ ಗೌರವ ಕೊಡಬೇಕು ಅನ್ನೋದೇನು ರೂಲ್ಸ್ ಅಲ್ಲ ಕನ್ನಡದ ಭಾಷೆ ಅದಕ್ಕೆ ಆದ ಒಂದು ಇತಿಹಾಸ ಇದೆ ನಾನು ಇವತ್ತು ಹೇಳ್ತೀನಿ ಊಟಿ ಮತ್ತು ಹೊಸೂರು ಹಿಂದೆ ಮೈಸೂರು ಸಂಸ್ಥಾನದ ಭಾಗ ಆಗಿತ್ತು ಈಗ ತಮಿಳುನಾಡಲ್ಲಿದೆ ಅದನ್ನು ಈಗ ಕರ್ನಾಟಕ ಸೇರಿಸ್ಬಿಡಲಿ ನಮ್ಮ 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 ರಾಜ್ಯದಕ್ಕೆ ಸೇರಿದಂಥದ್ದನ್ನು ಅವ್ರ ಹತ್ರ ಯಾಕಿರಬೇಕು ನಮ್ಮ ಭಾಷೆ ನಮ್ಮ ನೆಲ ಪುರಾತನವಾದದ್ದು ಊಟಿ ಮತ್ತು ಹೊಸೂರು ಕೂಡ ಕರ್ನಾಟಕದ ಭಾಗ ಮೊದಲು ಮೈಸೂರು ಸಂಸ್ಥಾನದಲ್ಲೇ ಇತ್ತು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಮೂರನೇ ಮೈಸೂರು ಯುದ್ಧದಲ್ಲಿ ಹೊಸೂರು ತ ಆವತ್ತಿನ ಮದ್ರಾಸ್ ಪ್ರಾಂತ್ಯಕ್ಕೆ ಅವರು ಅಕ್ರಮವಾಗಿ ಹಾಕೊಂಡು ವಶಪಡಿಸ್ಕೊಂಡಿದ್ರು ಕರ್ನಾಟಕಕ್ಕೆ ಹತ್ರ ಇದೆ ಬೆಂಗಳೂರಿಂದ ನಲ್ವತ್ತು ಕಿಲೋಮೀಟರ್ ಇದೆ ಅದು ಇನ್ನೂ ಇಂಪ್ರೂವ್ ಆಗುತ್ತೆ ಅದರಿಂದ ಹೊಸೂರನ್ನೂ ಊಟಿನೂ ನಮ್ಮ ಕರ್ನಾಟಕಕ್ಕೆ ಸೇರಿಸಲಿ ಇದೆಲ್ಲ ತಮಿಳುನಾಡು ಕರ್ನಾಟಕದ ಮೇಲೆ ಮಾಡ್ತಾರಂಥ ದೌರ್ಜನ್ಯ ಅಲ್ವಾ ಕಮಲಹಾಸನ್ ಅವ್ರಿಗೆ ಬುದ್ಧಿವಾದ ಹೇಳಿ ಸ್ಟಾಲಿನ್ ಅವರು ಪಕ್ಕದ ರಾಜ್ಯದ ಅವ್ರ ಜೊತೆ ಯಾವ ರೀತಿ ನಡ್ಕೋಬೇಕಂತ ನಾವೇನು ಅವ್ರ ಋಣದಲ್ಲಿ ಇಲ್ಲ ನಮ್ಮ ಋಣದಲ್ಲಿ ಅವರಿದ್ದಾರೆ ಕಾವೇರಿ ನೀರನ್ನ ನಿಲ್ಲಿಸಿದ್ರೆ ಕುಡಿಯೋದಕ್ಕೆ ಬೆಳೆಯೋದಕ್ಕೆ ನೀರಿರಲ್ಲ ಅದನ್ನು ತಲೆಯಲ್ಲಿರಲಿ ಅವ್ರಿಗೆ ಕಾವೇರಿ ನಮ್ಮದು ನಮ್ಮ ಋಣದಲ್ಲಿ ತಮಿಳ್ನಾಡು ಇದ್ದಾರೆ ತಮಿಳ್ನಾಡಿನ ಋಣದಲ್ಲಿ ನಾವಿಲ್ಲ